ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ತಾಲೂಕಿನ ಸಿರಿಗೇರಿ ಗ್ರಾಮದ ವಿವಿಧ ವಾರ್ಡ್ಗಳಲ್ಲಿ ಸೂಕ್ತ ಚರಂಡಿ ಇಲ್ಲದೆ ನೀರು ರಸ್ತೆ ಮೇಲೆಲ್ಲ ಹರಿತಾ ಇದ್ದು, ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿ ಜನ ವಾಸಿಸುವಂತಾಗಿದೆ. ಗ್ರಾಮದ ಮೂರನೇ ವಾರ್ಡಿನ ವ್ಯಾಪ್ತಿಯ ಅಗಸೆಯ ಮುಂಭಾಗದಿಂದ ಪೊಲೀಸ್ ವಸತಿ ಗೃಹಗಳಿಗೆ ತೆರಳುವ ರಸ್ತೆಯ ಮೇಲೆ ಪ್ರತಿ ಮಳೆಗಾಲದಲ್ಲೂ ಕೂಡ ಗುಡ್ಡದ ಬಸಿಯಿಂದ ಸತತ ಮೂರು ತಿಂಗಳುಗಳ ಕಾಲ ಗಲೀಜು ನೀರು ಹರಿತಾ ಇದೆ. ವೃದ್ಧರು, ಮಕ್ಕಳು, ಗರ್ಭಿಣಿಯರು ತಿರುಗಾಡುವುದೇ ಕಷ್ಟವಾಗಿದೆ. ಇಲ್ಲಿನ ಗ್ರಾಮ ಪಂಚಾಯಿತಿ ಮತ್ತು ಅಭಿವೃದ್ಧಿ ಅಧಿಕಾರಿ ಇದ್ದು ಕೂಡ ಇಲ್ಲದಂತಾಗಿದೆ. ಅಗಸೆಯಲ್ಲಿನ ಶ್ರೀ ಆಂಜನೇಯ ಸ್ವಾಮಿ ರಸ್ತೆಯಿಂದ ದುಗ್ಗಲಮ್ಮ ದೇವಿ ದೇವಸ್ಥಾನದವರೆಗೆ ಹೋಗುವ ರಸ್ತೆಯಲ್ಲೂ ಕೂಡ ಚರಂಡಿ ನೀರಿಂದ ಹೂಳು ತುಂಬಿಕೊಂಡು ಸಿಸಿ ರಸ್ತೆಯೆಲ್ಲ ಕೆಸರು ಗತಿಯಂತಾಗಿದೆ. ದಿನನಿತ್ಯವೂ ಕೂಡ ಸ್ಥಳೀಯರು ಕೆಸರು ಅಥವಾ ಚರಂಡಿಯ ನೀರಲ್ಲಿ ಸಂಚರಿಸುವಂತಾಗಿದ್ದು, ಸ್ಥಳೀಯರು, ಜನಪ್ರತಿನಿಧಿಗಳು, ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಈ ಬಗ್ಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎಂಬುದು ಗ್ರಾಮಸ್ಥರ ಅಳಲಾಗಿದೆ.
ನನ್ನ ಹೆಸರು ಗೀತಾಪ್ರಿಯ. ನಾನು ಮೂರನೇ ವಾರ್ಡಲ್ಲಿ ವಾಸಿಸುತ್ತಿದ್ದೇನೆ. ನಾನು ಈ ವಾರ್ಡಿನ ನಿವಾಸಿ. ನಮಗೆ ಈ ಚರಂಡಿ, ಈ ನೀರಿಂದ ತುಂಬ ತೊಂದರೆ ಆಗುತ್ತದೆ. ನಾವು ದಿನ ನೀರು ಮಳೆ ಬಂದರೆ ಇಲ್ಲಿ ಓಡಾಡೋಕ್ಕೆ ಆಗೋಲ್ಲ. ಇದು ಮತ್ತು
ಹಾವುಗಳು ಬರ್ತಾವೆ,
ಹಾವು ಚೇಳು ಜಾಸ್ತಿ ಬರ್ತಾ ಇರ್ತವೆ. ಸಣ್ಣ ಹುಡುಗ್ರಿಗೆ ಕೂಡ ಜಾಸ್ತಿ ಅಪಾಯ ಅನಿಸುತ್ತೆ. ಅದಕ್ಕೆ ಆ ಗಾಡಿಗಳು
ದೊಡ್ಡವರು ಬೀಳ್ತಾರೆ ಗಾಡಿ ಹಾಕ್ಯಂಡು.
ಗಾಡಿಗಳು ಸ್ಲಿಪ್ ಆಗ್ತಾವೆ,
ಜಾಸ್ತಿ ಅಪಘಾತ ಆಗುತ್ತೆ ಇಲ್ಲಿ ಗಾಡಿಗಳು ಬೀಳೋದು. ಮತ್ತು ಸಣ್ಣ ಹುಡುಗರಿಗೆ ಜಾಸ್ತಿ ತೊಂದರೆ ಆಗುತ್ತೆ, ಯಾಕಂದರೆ ನೀರೆಲ್ಲ ಗಲೀಜು ಇದ್ದಾವೆ, ಜಾಸ್ತಿ ಓಡಾಡ್ತಿರ್ತಾರೆ, ಅದಕ್ಕೆ ಕಾಯಿಲೆ ಬರೋ ಚಾನ್ಸಸ್ ಜಾಸ್ತಿ ಇದೆ.
ಜ್ವರ ಬರ್ತವೆ,
ಅದಕ್ಕೆ ಈ ರೋಡನ್ನ ಬೇಗ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ಕೊತೀನಿ.
ಜ್ವರ. ಅಲ್ಲಿ ಇಲ್ಲೆಲ್ಲಿದ್ದ ಅಲ್ಲಿಗೆನ ಇಡೀ ಬಜಾರ್ ತಕನ ನೀರು ಹರಿಯುತ್ತೆ. ಎಲ್ಲ ದೊಡ್ಡ ದೊಡ್ಡವ್ರು ಅದಾರ, ಆದರೂ ಈ ಈ ದಾರಿಗೆ ಯಾರು ಗಮನ ತರ್ತಾ ಇಲ್ಲ. ಪ್ರತಿಯೊಂದು ಸಣ್ಣ ಸಣ್ಣ ಹುಡುಗರು ಮಕ್ಕಳು ಹುಷಾರಿಲ್ದಂಗೆ ಆಗೋದು, ಮನೆಯೊಳಗೆ ಸೊಳ್ಳೆ ಕಾಟ ಭಾಳ ಹೆಚ್ಚಾಗೋದು. ಈ ನೀರು ಬಡನ ಕೆರೆ ತುಂಬಿದ ನೀರಂತೂ ಒಂದು ತಿಂಗಳ ತನಕ ಮನೆಗಳು ಪಾಚಿಟ್ಬಿಡ್ತಾವೆ. ನೀರು ಹುಳ, ಯಾವ ನೀರು ಕುಡಿಯೋಕೆ ಹೋದ್ರು ಹುಳ ಜಾಸ್ತಿ ಇರ್ತವೆ ನೀರಿನಲ್ಲಿ. ಒಂದು ನಲ್ಲಿ ನೀರು ಆನ್ ಮಾಡ್ರೆ ಬರೀ ಹುಳ ಬರ್ತಾವೆ. ಆಮೇಲೆ ಸರ್ ಮಕ್ಕಳು ಮರಿಗಳು ಅಂತೂ ಭಾಳ ಕಷ್ಟ, ಆಟ ಆಡೋಕ್ಕೂ ಇಲ್ಲ, ಒಡ್ಡಾಡೋಕ್ಕೂ ಇಲ್ಲ. ಸ್ಕೂಲ್ ಹೋಗೋ ಹುಡುಗರಿಗೆ ತೊಂದರೆ. ಮೇಲತ್ತಾಗಿ ದೊಡ್ಡ ದೊಡ್ಡ ಯಜಮಾನ್ರು ತಿರುಗಾಡಿದ್ರೆ ಕಾಲು ಸ್ಲಿಪ್ ಆಗ್ತಾವೆ, ಜಾರಿ ಒತ್ಕೊಂಬೀಳ್ತಾರೆ. ಆಮೇಲೆ ಗಾಡಿಗಳು ಬೀಳ್ತಾವೆ. ಹಂಗಾಗಿ ಇಲ್ಲಿ ಈ ಇಲ್ಲೆಲ್ಲಿದ್ದ ಅಲ್ಲಿವರೆಗೂ ಭಾಳ ಸಮಸ್ಯೆ ಇದೆ ಸರ್. ಇದನ್ನು ದಯಮಾಡಿ ಈ ಊರಿನವರು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಈ ಸಿರುಗುಪ್ಪ ತಾಲೂಕಿನವರು ಎಮ್ ಎಲ್ ಎ ಆಗಿರ್ಬೋದು, ಇದನ್ನು ಹೆಂಗಾನ ಮಾಡಿ ಈ ದಾರಿನ ಸರಿಪಡಿ ಮಾಡಿಕೊಡ್ಬೇಕಂದು ವಿನಂತಿ ಸರ್.
ತಾಲೂಕಿನಲ್ಲಿ ಅತಿದೊಡ್ಡ ಗ್ರಾಮ ಪಂಚಾಯಿತಿ ಆಗಿದ್ರೂ ಕೂಡ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಗ್ರಾಮದೆಲ್ಲೆಡೆ ಕಸದ ಸಮಸ್ಯೆ, ಹಾಳಾಗಿರುವ ರಸ್ತೆಗಳು, ಚರಂಡಿ ಇಲ್ಲದೆ ರಸ್ತೆಯ ಮೇಲೆ ಹರಿಯುವ ನೀರಿನಿಂದ ಸಾಂಕ್ರಾಮಿಕ ರೋಗಗಳು ಆದ dengue, chikungunya, malaria, typhoid ಇನ್ನಿತರ ರೋಗಗಳು ಹಾವಳಿ ಭೀತಿ ಗ್ರಾಮಸ್ಥರಲ್ಲಿ ಕಾಡ್ತಾ ಇದೆ. ಇನ್ನು ಮುಂದಾದರೂ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಗ್ರಾಮದಲ್ಲಿನ ಸ್ವಚ್ಛತೆ, ಗ್ರಾಮದ ಹೃದಯ ಭಾಗದಲ್ಲಿ ಇರುವ ಕೆರೆಯ ಒತ್ತುವರಿ ತೆರವುಗೊಳಿಸಿ ಕೆರೆಯನ್ನ ಶುದ್ಧೀಕರಣ ಮಾಡಿ ಸುತ್ತಲಿನ ಗಡಿ ಭಾಗವನ್ನ ತಂತಿ ಬೇಲಿಗಳಿಂದ ಅಭಿವೃದ್ಧಿಗೊಳಿಸಬೇಕು. ಸೂಕ್ತ ಚರಂಡಿ ವ್ಯವಸ್ಥೆ ಮತ್ತು ರಸ್ತೆಗಳ ನಿರ್ಮಾಣ ಮಾಡಿ ಸೊಳ್ಳೆಗಳ ನಿಯಂತ್ರಣಕ್ಕೆ ಮುಂದಾಗಬೇಕು ಎಂಬುದು ಗ್ರಾಮಸ್ಥರ ಒತ್ತಾಯವಾಗಿದೆ. Honnurappa Siruguppa, T V twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.